ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತೀ ಸದ್ಗುರುಪಾದುಕಾಭ್ಯಾಂ ನಮಃ. ನಮೋ ನಮಃ ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರಾದ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಪ್ರೇಮಪೂರ್ವಕವಾದ ಹೃತ್ಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಮಾನವರಿಗೆ ಶಾಸ್ತ್ರಗಳಲ್ಲಿ ಗುರುವಿಗೆ ನಮಸ್ಕಾರ ಮಾಡು ಅಂತ ಹೇಳ್ತಾರೆ. ಗುರುವಿಗೆ ನಮಸ್ಕಾರ ಮಾಡು, ತಂದೆ ತಾಯಿಗಳಿಗೆ ನಮಸ್ಕಾರವನ್ನು ಮಾಡು, ಸನ್ಯಾಸಿಗಳಿಗೆ ನಮಸ್ಕಾರವನ್ನು ಮಾಡಪ್ಪ ಅಂತಾರೆ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ಸದ್ಗುರು ದೇವೋ ಭವ. ಯಾರು ನಮಗಿಂತ ವಯಸ್ಸಿನಲ್ಲಿ, ವಿದ್ಯೆಯಲ್ಲಿ, ತಪಸ್ಸಿನಲ್ಲಿ, ಆಶ್ರಮದಲ್ಲಿ ವೃದ್ಧರೋ ಅಂಥವರಿಗೆ ನಮಸ್ಕಾರವನ್ನು ಮಾಡು. ಪರಮಾತ್ಮನಿಗೆ ನಮಸ್ಕಾರ ಮಾಡುವುದರಿಂದ ಎಲ್ಲ ಪಾಪಗಳು ನಾಶವಾಗುತ್ತವೆ ಅಂತಾರೆ. ಈ ನಮಸ್ಕಾರ ಮಾಡುವಾಗ ಸಾಷ್ಟಾಂಗ ನಮಸ್ಕಾರ ಅಂತ ಹೇಳ್ತೇವೆ. ಹಿಂದಿನ ಕಾಲದಲ್ಲಿ ಮಕ್ಕಳು ತಂದೆ ತಾಯಿಗಳಿಗೆ ಪತ್ರ ಬರೆಯುವಾಗ ತೀರ್ಥರೂಪು ತಂದೆಯವರಿಗೆ, ಮಾತೃಶ್ರೀ ತಾಯಿಯವರಿಗೆ ಇಂಥ ನಿಮ್ಮ ಪುತ್ರನ ಇಂಥವನು ಮಾಡುವ ಸಾಷ್ಟಾಂಗ ನಮಸ್ಕಾರಗಳು ಅಂತ ಹೇಳ್ತೇವೆ. ಸಾಷ್ಟಾಂಗ ನಮಸ್ಕಾರ ಒಂದು ಶಬ್ದ, ಸಾಷ್ಟಾಂಗ ಪ್ರಣಾಮ ಅನ್ನುವಂಥ ಶಬ್ದವನ್ನು ಕೇಳಿದ್ದೆ. ಸಾಷ್ಟಾಂಗ ಅಂದ್ರೇನು? ಸಾಷ್ಟಾಂಗ ಅಲ್ಲ, ಸ ಅಷ್ಟಾಂಗ, ಅಷ್ಟಾಂಗಗಳಿಂದ ಸಹಿತವಾಗಿರುವ ನಮಸ್ಕಾರಕ್ಕೆ ಹೆಸರಾಯಿತು ಸಾಷ್ಟಾಂಗ ನಮಸ್ಕಾರ. ಅಷ್ಟಾಂಗ ಅಂದ್ರೇನು? 8 ಅಂಗಗಳು, 8 ಶರೀರದ ಅವಯವಗಳಿಂದ ನಮಸ್ಕಾರ ಮಾಡಬೇಕು. ಒಂದೊಂದು ಅವಯವವನ್ನು ಗುರುಗಳ ಸನ್ನಿಧಾನದಲ್ಲಿ ಸಮರ್ಪಣೆ ಮಾಡಿ ಅಹಂಕಾರ ಭಾವನೆ ಬಿಡಬೇಕು ಅಂತ ಅರ್ಥ. ಭಗವದ್ಗೀತೆಯಲ್ಲಿ ಗೀತಾಚಾರ್ಯ ಭಗವಂತ ಹೇಳ್ತಾನೆ 4ನೇ ಅಧ್ಯಾಯದ 34ನೇ ಶ್ಲೋಕದಲ್ಲಿ, ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಇಲ್ಲಿ ಪ್ರಣಿಪಾತ ಪ್ರಕರ್ಷೇಣ ನೀಚೈ ಪತನಂ ಪ್ರಣಿಪಾತ, ಸಂಪೂರ್ಣವಾಗಿ ಅಡ್ಡ ಬೀಳು, ನಮಸ್ಕಾರ ಮಾಡು ಒಂದು. ಇದನ್ನು ನಾವು ಸಾಷ್ಟಾಂಗ ನಮಸ್ಕಾರ ಅಂತ ಹೇಳ್ತೇವೆ. ಆ ಶಬ್ದವನ್ನು ಭಾಳ ಮಟ್ಟಿಗೆ ತುಂಬ ಜನ ಕೇಳಿದ್ದಾರೆ. ಸಾಷ್ಟಾಂಗ ಅಂದೇನು ಅಂತ ಹಲವು ಗೊತ್ತಿಲ್ಲ, ಹೇಳ್ತೇನೆ ನೋಡಿ. ಸಾಷ್ಟಾಂಗ ನಮಸ್ಕಾರ, ನಾವು ನಮಸ್ಕಾರ ಮಾಡುವಾಗ ನಮ್ಮ 8 ಅಂಗಗಳಿಂದ ಕೂಡಿಕೊಂಡು ಅಂಗ ಸಮೇತವಾಗಿ ಮಾಡುವಂಥ ನಮಸ್ಕಾರಕ್ಕೆ ಸಾಷ್ಟಾಂಗ ನಮಸ್ಕಾರ ಅಂತ ಹೆಸರು. ಅಷ್ಟಾಂಗಗಳು ಯಾವುದು? ಉರಸ, ಶಿರಸ, ದೃಷ್ಟ್ಯ, ಮನಸ, ವಚಸ ತಥಾ ಪದ್ಭ್ಯಾಂ ಕರಾಭ್ಯಾಂ ಕರ್ಣಾಭ್ಯಾಂ ಪ್ರಣಾಮೋಷ್ಟಾಂಗ ಉಚ್ಯತೆ. ಈ ಶ್ಲೋಕವನ್ನು ನನ್ನ ಪರಮ ಪೂಜ್ಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಗಟ್ಟು ಮಾಡಿಸಿ ಅರ್ಥವನ್ನು ಹೇಳಿ, ಯಾರಾದರೂ ಸನ್ಯಾಸಿಗಳು ಬಂದಾಗ ಮಗು ಸಾಷ್ಟಾಂಗ ನಮಸ್ಕಾರ ಮಾಡಪ್ಪ ಅಂತ ಹೇಳ್ತಾಯಿದ್ರು. ಯಾವ ಸಾಷ್ಟಾಂಗಗಳು? 1 ಉರಸ, 2 ಶಿರಸ, 3 ದೃಷ್ಟ್ಯ, 4 ಮನಸ, 5 ವಚಸ, 6 ಪದ್ಭ್ಯಾಂ, 7 ಕರಾಭ್ಯಾಂ, 8 ಕರ್ಣಾಭ್ಯಾಂ. ಅರ್ಥ ಮೊಟ್ಟ ಮೊದಲೇ ಉರಸ ನಮಸ್ಕಾರ. ಉರಹನ್ ಹೊಟ್ಟೆ, ಉರಸ ಇದು ಸಕಾರ ಅಂತ ಶಬ್ದ. ಉರಹ, ಉರಸಿ, ಉರಾಂಸಿ. ಆದ್ದರಿಂದ ಉರಸ ಹೊಟ್ಟೆಯಿಂದ ನಮಸ್ಕಾರ ಮಾಡುವಾಗ ಹೊಟ್ಟೆಯನ್ನು ನೆಲಕ್ಕೆ ತಾಕಿಸಿ ಗುರುಗಳನ್ನು ನೋಡ್ತಾ ನಮಸ್ಕಾರ ಮಾಡಬೇಕು. ಶಿರಸ ತಲೆಯನ್ನು ಬಾಗಿ ನಮಸ್ಕಾರ ಮಾಡು. ತಲೆ ಎತ್ತಿ ನಮಸ್ಕಾರ ಮಾಡುವುದಲ್ಲ, ನಮ್ಮ ಎದೆಯೂ ನೆಲಕ್ಕೆ ತಾಕಬೇಕು, ಹಣೆಯೂ ನೆಲಕ್ಕೆ ತಾಕಬೇಕು, ಎಲ್ಲವೂ ಕೂಡ ಸರ್ವ ಸಮರ್ಪಣ ಭಾವ. ಗುರುಗಳೇ, ಎಲ್ಲವೂ ನಿಮಗೆ ಸಮರ್ಪಿತವಾಗಿದೆ, ನನ್ನದು ಅನ್ನುವಂಥದ್ದೇನೇನೂ ಇಲ್ಲ, ನನಗೆ ಕೃಪೆ ಮಾಡಿ ತಾವು ಅನುಗ್ರಹವನ್ನು ಮಾಡಬೇಕು ಎಂದು ಕೇಳಿಕೊಳ್ಳುತ್ತಾ ಮಾಡಬೇಕಾಗಿರುವಂಥ ನಮಸ್ಕಾರ. ಒಂದು ಉರಸ, ಎರಡು ಶಿರಸ, ಮೂರು ದೃಷ್ಟಿಯ ಕಣ್ಣುಗಳು. ಕಣ್ಣುಗಳನ್ನು ನೆಲಕ್ಕೆ ತಾಕಿಸುವುದಕ್ಕೆ ಸಾಧ್ಯವಾಗದೇ ಹೋದರೂ ಕೂಡ ಕಣ್ಣುಗಳನ್ನು ಮುಚ್ಚಿಕೊಂಡು ಗುರುಗಳ ರೂಪವನ್ನು ನೋಡುತ್ತಾ ಕಣ್ಣುಗಳಿಂದ ನಮಸ್ಕಾರವನ್ನು ಮಾಡು. ನಾಲ್ಕು ಮನಸ, ಇದೆಲ್ಲ ಬಾಹ್ಯವಾಯಿತು. ಮನಸ್ಸಿನಿಂದ ನಮಸ್ಕಾರ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಎನ್ನುವ ಭಾವನೆ ಮಾಡಿಕೊಳ್ಳುತ್ತಾ, ಗುರುವೆಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ ಸ್ವರೂಪರಾಗಿದ್ದಾರೆ, ಗುರುಗಳೇ ಪರಬ್ರಹ್ಮ ತತ್ವ ಎನ್ನುವ ಭಾವನೆಯಿಂದ ಮನಸ್ಸಿನಿಂದ ನಮಸ್ಕಾರವನ್ನು ಮಾಡು. ವಚಸ ಮಾತು. ಇಂದು ನಾನು ಧನ್ಯನಾದೆ, ನಿಮ್ಮ ದರ್ಶನವಾಗ್ತಾ ಇದೆ, ಮಹಾತ್ಮರು ತಾವು ಜ್ಞಾನಿಗಳು, ನಮ್ಮನ್ನು ಅನುಗ್ರಹ ಮಾಡಬೇಕು ಅಂಥೇಳಿ ಭಕ್ತಿ ಗೌರವದಿಂದ ಮಾತನಾಡುತ್ತಾ ಗುರುವನ್ನು ಸ್ತೋತ್ರ ಮಾಡುತ್ತಾ ನಾಲಿಗೆಯಿಂದ ನಮಸ್ಕಾರವನ್ನು ಮಾಡು. ಪದ್ಭ್ಯಾಂ ಎರಡು ಕಾಲುಗಳು ಉದ್ದಕ್ಕೆ ಎರಡು ಕಾಲುಗಳನ್ನು ನೀಡಿಕೊಂಡು ನಮಸ್ಕಾರ ಮಾಡುವಾಗ ಪುರುಷರು ಗುರುಗಳಿಗೆ ನಮಸ್ಕಾರ ಮಾಡುವಾಗ ಸಾಷ್ಟಾಂಗ ನಮಸ್ಕಾರ. ಓದಕ್ಕೆ ಕೈಯನ್ನು ಮುಂದಕ್ಕೆ ಚಾಚಿಕೊಂಡು ಕಾಲುಗಳನ್ನು ಹಿಂದಕ್ಕೆ ಚಾಚಿಕೊಂಡು ತಮ್ಮ ಎದೆಯನ್ನು ಭೂಮಿಗೆ ಮುಟ್ಟಿ ಕಣ್ಣುಗಳಿಂದ ಮತ್ತು ಮನಸ್ಸಿನಿಂದ ಗುರುವನ್ನು ಧ್ಯಾನ ಮಾಡ್ತಾ ನಮಸ್ಕಾರ ಮಾಡಬೇಕು. ಉರಸ ಶಿರಸ ದೃಷ್ಟ್ಯ ಮನಸ ವಚಸ ತಥಾ ಪದ್ಭ್ಯಾಂ ಕರಾಭ್ಯಾಂ ಎರಡೂ ಕೈಗಳನ್ನು ಮುಗಿದುಕೊಂಡು ನಮಸ್ಕಾರ ಮಾಡುವಾಗ ಮೊದಲು ದೀರ್ಘದಂಡ ನಮಸ್ಕಾರ. ಇದನ್ನು ನಾವು ದಂಡವತ್ ಪ್ರಣಾಮ ಅಂತ ಹೇಳ್ತೇವೆ. ನನ್ನ ಪರಮ ಪೂಜ್ಯ ಸದ್ಗುರು ವರೇಣ್ಯರಾದ ನನಗೆ ದಂಡವತ್ ಪ್ರಣಾಮವನ್ನು ಹೇಳಿಕೊಟ್ಟಿದ್ದಾರೆ. ನಮ್ಮ ಕೈಯಲ್ಲೊಂದು ದಂಡ ಇದೆ, ಅಡ್ಡಡ್ಲ ಮಲಗಿಸ್ತೇವಲ್ವೇ, ಅದೇ ರೀತಿಯಲ್ಲಿ ದಂಡದಂತೆ ಕೋಲಿನಂತೆ ಸಂಪೂರ್ಣ ಶರಣಾಗತಿ. ಗುರುಗಳೇ, ನಿನ್ನನ್ನೇ ನಂಬಿ ಬಂದಿದ್ದೇನೆ, ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಮಮ್ಮ ಅಂತ ಹೇಳುತ್ತಾ ಎರಡೂ ಕೈಗಳಿಂದ ಚಾಚಿ ನಮಸ್ಕಾರ ಮಾಡಬೇಕು. ಕರ್ಣಾಭ್ಯಾಂ ಕಿವಿಗಳು, ಕಿವಿಗಳಿಂದಲೂ ಗುರುಗಳ ಪಾದ ಪದ್ಮಗಳಿಗೆ ನಮಸ್ಕಾರ ಮಾಡಿ. ಎರಡು ಕಿವಿಗಳನ್ನು ನೆಲಕ್ಕೆ ತಾಗಿಸಿ ಕಿವಿಗಳನ್ನು ಉಪಯೋಗಿಸಿ ನಮಸ್ಕಾರ ಮಾಡಬೇಕು. ಹೀಗೆ 8 ಅಂಗಗಳಿಂದ ಭಕ್ತಿ ಭಾವನೆಯಿಂದ ಗುರುಗಳಿಗೆ ನಮಸ್ಕಾರ ಮಾಡಿದ್ದನ್ನು ಕಂಡು ಗುರುಗಳಿಗೆ ತುಂಬ ಸಂತೋಷವಾಗುತ್ತೆ. ನೋಡಿ, ಗುರುಗಳ ಮನಸ್ಸನ್ನು ಶಿಷ್ಯರು ಗೆಲ್ಲಬೇಕಾದರೆ ಹಣದಿಂದ ಅಲ್ಲ, ಐಶ್ವರ್ಯದಿಂದ ಅಲ್ಲ, ಅಥವಾ ಅಲಂಕಾರಗಳಿಂದ ಅಲ್ಲ, ಚಿನ್ನ ಬೆಳ್ಳಿಗಳಿಂದ ಅಲ್ಲ, ಯಾತರಿಂದ? ನಮಸ್ಕಾರದಿಂದ. ಆ ಭಕ್ತನು ಬಂದು ದೀರ್ಘದಂಡ ನಮಸ್ಕಾರವನ್ನು ಮಾಡುವುದನ್ನು ನೋಡಿದಾಗ ಗುರುಗಳ ಹೃದಯ ಕರಗಿ ಹೋಗುತ್ತೆ. ಅವ್ರು ಹೇಳ್ತಾರೆ, ನನ್ನ ಶಿಷ್ಯ ನೀನು, ನಿನ್ನನ್ನು ನಾನು ಸ್ವೀಕಾರ ಮಾಡಿದ್ದೇನಪ್ಪ, ತುಂಬ ಸಂತೋಷ. ಇವನು ಹೇಳ್ತಾನೆ, ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಹೀಗೆ ಹೇಳುತ್ತಾ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿದಾಗ ಗುರುವಿಗೆ ತುಂಬ ಸಂತೋಷವಾಗುತ್ತೆ. ನಮ್ಮ ವರ್ತನೆಯಿಂದ ಗುರುವಿಗೆ ಸಂತೋಷವಾಯ್ತಾ, ವಂಶವೇ ಉದ್ಧಾರವಾಯಿತು, ನಾವು ಕೃತಾರ್ಥರಾದ್ವಿ. ಯಾವ ಗುರುವಿನ ಮನಸ್ಸು ಶಿಷ್ಯನ ವರ್ತನೆಯಿಂದ ಪ್ರಸನ್ನವಾಗುತ್ತದೆಯೋ ಅಂಥ ಶಿಷ್ಯನ ವಂಶವೇ ಪವಿತ್ರವಾಗುತ್ತೆ. ಆದ್ದರಿಂದ ನಾವುಗಳು ಗುರುಭಕ್ತಿಯಿಂದ ಸಾಷ್ಟಾಂಗ ನಮಸ್ಕಾರವನ್ನು ಮಾಡುವಂತಹ ಸಂಪ್ರದಾಯವನ್ನು ಬೆಳೆಸಿಕೊಳ್ಳೋಣ. ಇನ್ನು ಸೂರ್ಯ ನಮಸ್ಕಾರ ಮಾಡುವಾಗ ಸೂರ್ಯನಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬೇಕು. ಇದರಿಂದ ಸೂರ್ಯ ಭಗವಂತ ನಮಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಬುದ್ಧಿ ಪ್ರಚೋದನೆ ಎಲ್ಲ ಸಂಪತ್ತನ್ನು ಕೊಡ್ತಾನೆ. ಆದ್ದರಿಂದ ನಾವೆಲ್ಲರೂ ಸಾಷ್ಟಾಂಗ ನಮಸ್ಕಾರಗಳನ್ನು ಗುರುಗಳಿಗೆ, ಸೂರ್ಯನಿಗೆ ಮಾಡುತ್ತಾ ಮಾನವ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳೋಣ ಎಂದು ಹೇಳುತ್ತಾ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.